ಪ್ರಕೃತಿಗೆ ಅನುಸಾರವಾಗಿ ನಾವು ಜೀವನವನ್ನು ಮಾಡಿದ್ರೋ ಗೆದ್ದುಕೊಂಡು, ಹಾಗೆ ಮನೆಯ ಪರಿಸ್ಥಿತಿ ತಕ್ಕನಂತೆ ನಾವು ಜೀವನ ಮಾಡಬೇಕು. ನಮ್ಮ ಹಿರಿಯರೆಲ್ಲ ಹೇಗೆ ನಡ್ಕೊಂಡು ಬಂದಿದ್ದಾರೆ, ಹೇಗೆ ಬದುಕೊಂಡು ಬಂದಿದ್ದಾರೆ. ನಾಲ್ಕು ದಿನ ಹಸಿವುಕೊಂಡು ಮ ಹಸಿವುಕೊಂಡು ಊಟ ಇಲ್ಲದೆ ಮಲಗುದ್ರು ಕೂಡ ನಾಲ್ಕು ಜನರ ಬಾಯಿಗೆ ಸಿಗದಂತೆ, ನಾಲ್ಕು ಜನರ ಆಡ್ಕೊಳ್ಳೋದಕ್ಕೆ ಬಾಯಿಗೆ ಆಹಾರ ಆಗದಂತೆ ನಮ್ಮ ಮನೆಯವರು, ನಮ್ಮ ಮನೆತನಗಳು ನಡ್ಕೊಂಡು ಬಂದಿದ್ದಾವೆ. ನಾನು ಈ ಮನೆತನದಲ್ಲಿ ಹುಟ್ಟಿ ಆ ಮನೆತನ ಹೆಸರನ್ನು ಇನ್ನಷ್ಟು ಹೆಚ್ಚಿಸಬೇಕೇ ಹೊರತು ನಾನು ಯಾವನ ಯಾವನಿಂದನೂ ಹೋಗಿ ಯಾವ ಯಾವ ಯಾವುದ್ಯಾವುದೋ ಹೆಣ್ಮಗಳಿಂದ ಹೋಗಿ ಕೆಟ್ಟ ಹೆಸರು ತಗೊಂಡು ಯಾಕೆ ಬೇಕು? ಸರಿ, ಒಂದು ಸಾರಿ ತಪ್ಪಾಯ್ತಾ ತಿದ್ದುಕೊಳ್ಳಿ, ಹೌದಲ್ವಾ? ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ಲವ್ ಜಿಹಾದ್ ಏನಿದು? ಲವ್ ಜಿಹಾದ್ ಯೋಚನೆ ಮಾಡಿ. ಯಾವುದೋ ಒಂದು ಹೆಣ್ಣನ್ನು, ಈಗ ನಾನು ಮುಸ್ಲಿಂ ಹಿಂದೂ ಅಂತ ಆ ಡಿವೈಡೆಡ್ ಪಾಲಿಸಿ ನನಗಿಷ್ಟ ಇಲ್ಲ, ಆದರೂ ನಾನು ಹೇಳಬೇಕಾಗ್ಬಿಟ್ಟಿದೆ. ಲವ್ ಜಿಹಾದ್ ಅಂದರೆ ಇದರ ಅರ್ಥ ಸಮಾಜದಲ್ಲಿ ಏನಿದೆ? ಒಬ್ಬ ಮುಸ್ಲಿಂ ಹುಡುಗ ಹಿಂದೂ ಹುಡುಗಿಯನ್ನು ಮದುವೆ ಮಾಡಿಕೊಳ್ಳೋದು, ಅಥವಾ ಆ ಹೆಣ್ಣನ್ನು ಒಲಿಸಿಕೊಳ್ಳೋದು, ಅಥವಾ ಆ ಹೆಣ್ಣನ್ನು ಮತಾಂತರ ಮಾಡೋದು, ಅಥವಾ ಆ ಹೆಣ್ಣಿಗೆ ಆಸೆ ಆಕಾಂಕ್ಷೆಗಳನ್ನು ತೋರಿ ಸನಾತನ ಧರ್ಮದಿಂದ ದೂರ ಮಾಡುವುದು. ಆ ಮುಸ್ಲಿಂ ಹುಡುಗನ ಉದ್ದೇಶ ಮದುವೆಯಾಗಿ ಒಂದು ಶುದ್ಧವಾದ ದಾಂಪತ್ಯವನ್ನು ನಡೆಸೋದೇ ಆದರೆ ಅದರಲ್ಲಿ ಯಾವ ತಪ್ಪೂ ಇಲ್ಲ. ಆದರೆ ಆತನ ಉದ್ದೇಶ ಸನಾತನ ಧರ್ಮಕ್ಕೆ ಪೆಟ್ಟು ಕೊಡಬೇಕು. ಆ ಡೈರೆಕ್ಟಾಗಿ ಪೆಟ್ಟು ಕೊಡ್ಲಿಕ್ಕೆ ಧೈರ್ಯ ಆಗಲ್ಲ, ಅಥವಾ ಅದಕ್ಕೆ ಅವಕಾಶ ಇಲ್ಲ, ಸುಟ್ಟಾಕ್ಬಿಡ್ತಾರೆ. ಆಗೇನು ಮಾಡೋದು? ಅಲ್ಲಿನ ಹೆಣ್ಣು ಮಕ್ಕಳನ್ನು ಬಳಸಿಕೊಂಡು ನಿಧಾನವಾಗಿ ಒಂದೊಂದು ಹೆಜ್ಜೆಯಲ್ಲಿ ಒಂದೊಂದು ಹೆಜ್ಜೆಯಲ್ಲಿ ಸನಾತನ ಧರ್ಮಕ್ಕೆ ಪೆಟ್ಟು ಕೊಡೋದು ಅಂತ ಇದ್ದರೆ, ಅಕಸ್ಮಾತ್ ಇದ್ದರೆ ಅದು ಸಾಧ್ಯ ಇಲ್ಲ. ಆದರೆ ನಾನೇ ಹೇಳ್ತೀನಿ, ಒಬ್ಬ ಮುಸ್ಲಿಂ ಹುಡುಗ ಹಿಂದೂ ಹುಡುಗಿಯನ್ನು ಪ್ರೀತಿ ಮಾಡೋದು ತಪ್ಪಾ? ನಾನು ಈ ಮುಂಚೆನೂ ಇದ್ರ ಬಗ್ಗೆ ಮಾತಾಡಿದ್ದೀನಿ. ಧರ್ಮ ಧರ್ಮಗಳ ನಡುವೆ ಮದುವೆ ಅನ್ನೋ ವಿಚಾರಕ್ಕೆ ಹೋಗಲೇಬೇಡಿ. ಯಾಕೆ ಬೇಡ ನೋಡಿ, ನಾವು ನಮ್ಮ ಮನೆಯಲ್ಲಿ ತುಂಬ ಚೆನ್ನಾಗಿರೋ ಬಾತ್ರೂಮ್ ಇದೆ, ತುಂಬ ಚೆನ್ನಾಗಿರೋ ಅಡುಗೆ ಮನೆ ಇದೆ, ಕೈ ತೊಳ್ಕೊಳ್ಳೋದಿಕ್ಕೆ ಎಲ್ಲ ವ್ಯವಸ್ಥೆ ಇದೆ, ಕಾಲು ತೊಳ್ಕೊಳ್ಳೋದಿಕ್ಕೆಲ್ಲ ವ್ಯವಸ್ಥೆ ಇದೆ, ಗಾಡಿ ನಿಲ್ಸೋಕೆಲ್ಲ ವ್ಯವಸ್ಥೆ ಇದೆ. ಆದರೆ ಇದ್ದಕ್ಕಿದ್ದ ಹಾಗೆ ಯಾವುದೋ ಊರಿಗೆ ಹಬ್ಬಕ್ಕೆ ಹೋಗ್ಬೇಕಾಗಿ ಬಂತು. ನಾನು ಒಂದು ಮನೆಗೆ ಹಬ್ಬಕ್ಕೆ ಹೋದೆ, ಅಲ್ಲಿ ಬಾತ್ರೂಮ್ ಇಲ್ಲ, ಅಲ್ಲಿ ಸರಿಯಾಗಿ ಗಾಡಿ ನಿಲ್ಸೋಕೆ ಜಾಗ ಇಲ್ಲ, ಮಲ್ಕೊಳ್ಳೋಕೆ ಜಾಗ ಇಲ್ಲ, ಸೊಳ್ಳೆಗಳ ಕಾಟ, ಸರಿಯಾಗಿ ರಗ್ಗಿಲ್ಲ, ಬೆಡ್ಶೀಟ್ ಇಲ್ಲ. ಪಾಪ ಅವರು ಹೃದಯ ಶ್ರೀಮಂತರು, ಬಟ್ ಮನೆಯಲ್ಲಿ ಅಷ್ಟೊಂದು ವ್ಯವಸ್ಥೆ ಇಲ್ಲ. ಅಯ್ಯೋ, ನಾನು ಯಾಕಾರ ಬಂದ್ಬಿಟ್ಟೆ ಅಂದರೆ ನಿನ್ನ ಮನೆಯಲ್ಲಿರೋ ವ್ಯವಸ್ಥೆ ಆ ಮನೆಯಲ್ಲಿ ಇಲ್ಲ ಅನ್ನೋ ಕಾರಣಕ್ಕೆ ನಿನಗೆ ಒಂದು ದಿನ ಇರೋಕ್ಕಾಗಲಿಲ್ಲ.
ಹಾಗೆ ನಿನ್ನ ಆಚರಣೆಗಳು ಬೇರೆ, ಅವರ ಆಚರಣೆಗಳು ಬೇರೆ, ನಿನ್ನ ನಂಬಿಕೆ ಬೇರೆ, ಅವರ ನಂಬಿಕೆ ಬೇರೆ. ಯಾಕಂದರೆ ಇಲ್ಲಿಯವರೆಗೂ ದೇಹಕ್ಕೆ ಮನಸ್ಸಿಗೆ ನಾವು ಕೊಟ್ಟುಕೊಂಡಿರುವ ಸಂಸ್ಕಾರಗಳನ್ನು ನಾವು ಇದ್ದಕ್ಕಿದ್ದ ಹಾಗೆ ಬದಲಾಯಿಸಬೇಕು ಅಂದಾಗ ಹುಚ್ಚಿಡ್ದಂಗಾಗುತ್ತೆ, ಹೌದಲ್ಲವಾ? ಹಾಗಾಗಿ ಈ ಧರ್ಮ ಧರ್ಮಗಳ ನಡುವಿನ ಮದುವೆ ಇದು ಯಾವುದು ಬೇಡ. ಅಬ್ಬಬ್ಬ ಅಂದ್ರೆ ಸ್ನೇಹ ಮಾಡಿ, ಎಚ್ಚರವಾಗಿದ್ದುಕೊಂಡು ಸ್ನೇಹ ಮಾಡಿ. ಮುಸ್ಲಿಮರು ಕೆಟ್ಟವರು, ಕ್ರಿಶ್ಚಿಯನ್ಸರು ಕೆಟ್ಟವರು ಅಂತ ಹೇಳ್ತಾ ಇಲ್ಲ, ಬೇಡ, ಆ ತಕರಾರೇ ಬೇಡ. ಅಂತಹ ಸಂಬಂಧಗಳೇ ಹಾಗೆ. ಒಂದು ಆ ಮನೆಯವರು ಮುಸ್ಲಿಂ ಮನೆಯವರು ಒಪ್ಪಿದ್ರೆ ನಿನ್ನ ಮನೆಯವರು ಒಪ್ಪಿರಲ್ಲ, ಏನೋ ನಿನ್ನ ಕಾಟಕ್ಕೆ ನಿನ್ನ ಮನೆಯವರು ಒಪ್ಪಿದ್ರು ಅವ್ರ ಮನೆಯವರು ಒಪ್ಪಿರಲ್ಲ, ಇಬ್ಬರೂ ಒಪ್ಪಿದ್ರು ಆ ಮಧ್ಯೆ ಏನೋ ಒಂದು ಸಮಸ್ಯೆ ಬರುತ್ತೆ, ಇಡೀ ಸಮಾಜ ಒಪ್ಪಿರಲ್ಲ, ಇಂಥದ್ದೇನೋ ಒಂದು ನಡೆಯುತ್ತೆ. ಯಾಕೆ ಬೇಕು? ಅಟ್ the same time ನಮ್ಮ ಧರ್ಮ, ನಮ್ಮ ಸನಾತನ ಧರ್ಮದಲ್ಲಿರ್ತಕ್ಕಂಥ ಈ ಈ ಕೀಳು ಮಟ್ಟದ ಜಾತೀಯತೆ, ಜಾತಿ ಸಂಸ್ಕೃತಿ ಇದು ಹೋಗಬೇಕು. ಜಾತಿ ಜಾತಿಗಳ ನಡುವೆ ಮದುವೆ ಆಗಬೇಕು, ಆಗಲಿ. ಈಗ ಅದನ್ನು ನಾವೊಂದು ಕ್ರಾಂತಿಕಾರಿಯಾಗಿ ಮಾಡಬೇಕು. ಹುಡುಕೊಂಡು ಹೋಗಿ ಅನ್ಯ ಜಾತಿಯವರನ್ನೇ ಮದುವೆ ಆಗಿ ಅಂತ ನಾನು ಹೇಳ್ತಾ ಇಲ್ಲ. ಮದುವೆ ಅನ್ನೋದು ಹುಡುಕೊಂಡು ಹೋಗಿ ಆಗುವುದಲ್ಲ, ಅದು ಒಂದು ಬೆಸುಗೆ, ಅದು ತಾನಾಗಿ ಆಗತಕ್ಕಂಥದ್ದು, ಅದನ್ನು ನಿಗದಿ ಮಾಡಿ ಆಗುವಂಥದ್ದಲ್ಲ, ಹೌದಲ್ಲ? ಅದು ಮನೆಯವರೇನೋ ನಿಗದಿ ಮಾಡ್ಬೋದು, ಅದು ಬೇರೆ, ಬಟ್ ನಮಗದು ಇಷ್ಟ ಆಗಬೇಕಲ್ಲ. ಇಷ್ಟ ಆದಮೇಲೆ ಜಾತಿ ನೋಡಬೇಡಿ, ಬಟ್ ಜಾತಿ ನೋಡಿ ಇಷ್ಟಪಡಬೇಡಿ, ಅಥವಾ ಜಾತಿ ನೋಡಿ ವಿರೋಧ ಮಾಡಬೇಡಿ. ನಿಮ್ಗೆ ಆಕೆ ಇಷ್ಟ ಇಲ್ವಾ, ಆಕೆ ಕೀಳು ಜಾತಿ ಹೆಣ್ಣುಮಗಳು ಅಂತ ಹೇಳಲಿಕ್ಕೆ ನೀವು ಯಾರು? ನಿಮ್ಗೆ ಇಷ್ಟ ಇಲ್ವಾ ಬಿಡಬೇಕು. ಏ ಆಕೆ ಕೀಳು ಜಾತಿ ಅದಕ್ಕೆ ನನಗೆ ಇಷ್ಟ ಇಲ್ಲ. ನಿನಗೆ ಇಷ್ಟ ಇಲ್ಲ ಅನ್ನೋದಕ್ಕೆ ಬೇರೆ ಕಾರಣ ಕೊಡು, ಕೀಳು ಜಾತಿ ಅಂತ ಕೊಡಬೇಡಿ. ಯಾವ ಜಾತಿ? ನಮ್ಮ ನಮ್ಮ ಜಾತಿ, ನಮ್ಮ ಧರ್ಮದೊಳಗಡೆ ಇರುವ ಜಾತೀಯತೆಯನ್ನು ಕಿತ್ತು ನೀವು ಪರಸ್ಪರ ಒಂದಾಗಿ ಪ್ರೀತಿಯಿಂದ ಮದುವೆ ಆಗಿ. ಆದರೆ ಅನ್ಯ ಧರ್ಮವನ್ನು ದ್ವೇಷಿಸಬೇಡಿ, ಅದು ಒಳ್ಳೆಯದಲ್ಲ. ದ್ವೇಷ ಬೇಡ, ಆದರೆ ಮದುವೆ ಅನ್ನೋ ಹಂತಕ್ಕೆ ಹೋಗಬೇಡಿ. ಅಲ್ಲಿ ಯಾವುದೂ ಹೊಂದಾಣಿಕೆ ಆಗಲ್ಲ, ಆಗುತ್ತೆ ಎಲ್ಲೋ ನೂರರಲ್ಲಿ ಒಂದು. ನಮಗೆ ಯಾವ ಧರ್ಮವೂ ಇಲ್ಲ, ನಮಗೆ ಯಾವ ದೇವರೂ ಇಲ್ಲ, ನಮಗೆ ನಮ್ಮ ಭಾವನೆಗಳೇ ದೇವರು. ನನಗೆ ಬೇರೆ ಯಾವುದ ಆಚರಣೆಗಳ ಮೇಲೆ ನಂಬಿಕೆ ನಂಬಿಕೆಯೂ ಇಲ್ಲ. ನಾವು ಸನ್ಯಾಸಿಗಳಂತೆ ಬದುಕ್ತೀವಿ. ನಮಗೆ ಯಾರ ಮಾತಿಗೂ ಕಿವಿ ಕೊಟ್ಟು ಆಮೇಲೆ ಮದುವೆ ಆದಮೇಲೆ ನನ್ನ ಮುಸ್ಲಿಮರು ಯಾರೋ ಏನೋ ಹೇಳ್ಕೊಟ್ರು ಅಂತ ಇವಳನ್ನು ಹೊಡೆಯೋದು, ಇವಳು ಯಾರೋ ಹೇಳ್ಕೊಟ್ರು ಅಂತ ನಿನ್ನನ್ನು ಬೈಯೋದು, ಇದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ ಅನ್ನೋ ಎಲ್ಲೋ ಒಂದು ಪರ್ಸೆಂಟ್ ಒಂಚೂರು ಯಶಸ್ವಿ ಆಗಬಹುದು, ಆದರೆ ಬಹುತೇಕ ಯಶಸ್ವಿ ಆಗುವುದಿಲ್ಲ. ಹಾಗಾಗಿ ಈ ಧರ್ಮಗಳ ಮಧ್ಯೆ ಜಗಳ ಅಥವಾ ಮದುವೆ ಬೇಡ, ಜಗಳವೂ ಬೇಡ.
ಇದು ಒಂದು ವಿಷಯ. ಆ್ಯಂಡ್ ಇನ್ನೊಂದು ಲವ್ ಜಿಹಾದ್. ಏನು ಮುಸ್ಲಿಂ ಹುಡುಗರು ನಿಮ್ಮನ್ನು ಕುತ್ತಿಗೆಗೆ ಬಟ್ಟೆ ಕಟ್ಟಿಬಿಟ್ಟು ಮದುವೆ ಆಗಿ ಅಂತಾರ? ನಿಮಗೆ ಬುದ್ಧಿ ಇರಲ್ವಾ? ಸರಿನಪ್ಪ, ಈ ಜಗತ್ತಲ್ಲಿ ಯಾರೋ ಬಂದು ನನಗೆ ನೀನು ಹಿಂಗೆ ಮಾಡವ್ವ, ನೀನು ಹಿಂಗೆ ನನ್ನ ನಾನು ಹೇಳ್ದಂಗೆ ನಡ್ಕೊಳ್ಳವ್ವ ಅಂತ ನನಗೆ ಯಾರೋ ಹೇಳ್ತಾವ್ರ, ನಾನು ನಡ್ಕೊಳ್ಬೇಕು ಬೇಡವ ಅದು ನನಗೆ ಬುದ್ಧಿ ಇರಬೇಕು. ಅಯ್ಯೋ ಹಿಂದೂ ಹುಡುಗಿರನ್ನ ಮುಸ್ಲಿಮರು ಪಟಾಯಿಸ್ಬಿಟ್ಟಿದ್ದಾರೆ, ಅಥವಾ ಏನೋ ಆಸೆ ತೋರಿಸ್ಬಿಟ್ಟಿದ್ದಾರೆ. ಅವ್ರು ಸಾವಿರ ತೋರಿಸ್ತಾರೆ, ನಿನ್ನ ಬುದ್ಧಿ ಎಲ್ಲಿ ಹೋಗಿತ್ತು? ಅರ್ಥ ಆಯ್ತಲ್ಲ? ನಮ್ಮ ತಂದೆ ತಾಯಿ ಬಡವರು ಅನ್ನೋ ಕಾರಣಕ್ಕೆ ನಾನು ಯಾರನ್ನೂ ತಂದೆ ತಾಯಿ ಅಂತ ಆಧಾರ್ ಕಾರ್ಡಲ್ಲಿ ನಮ್ಮ ತಂದೆ ಹೆಸರು ಇನ್ಯಾರು ಅಂತ ಕೊಡೋಕ್ಕಾಗುತ್ತೇನು? ಧರ್ಮ ಅನ್ನೋದು ಅದು ತಂದೆ ತಾಯಿಯಂತೆ, ದೇವರಂತೆ, ಅದು ಪ್ರಕೃತಿ. ನಾನು ಹಿಂದೂ ಧರ್ಮ ಸನಾತನದ ಬಗ್ಗೆ ಧರ್ಮ ಮುಸ್ಲಿಂ ಧರ್ಮದ ಬಗ್ಗೆ ಮಾತಾಡ್ತಾ ಇಲ್ಲ. ನಾವೇನು ನಡ್ಕೊಂಡು ಬಂದಿದ್ದೀವಿ, ನಮ್ಮ ಹಿರಿಯರು ಏನು ಆಚರಿಸ್ಕೊಂಡು ಬಂದಿದ್ದಾರೆ, ಅದರಲ್ಲಿ ನಿಂತರೆ ನಿನ್ನ ಬೇರೆ ಗಟ್ಟಿ. ನೀನು ಅದನ್ನೇ ಕಿತ್ಕೊಂಡು ನಾನು ಬೇರೆ ಕಡೆಗೆ ಹೋಗ್ತೀನಿ ಅಂದ್ರೆ ಅದು ತುಂಬ ದಿನ ಇರುವುದಿಲ್ಲ. ಹಾಗಾಗಿ ಮೊದಲು ಅರ್ಥ ಮಾಡ್ಕೊಳ್ಬೇಕು. ಯಾರೋ ನಮ್ಮನ್ನು ಏ ಲವ್ ಜಿಹಾದಲ್ಲಿ ನನ್ನನ್ನು ಸಿಗಾಕ್ಸ್ಬಿಟ್ರು, ಲವ್ ಜಿಹಾದಲ್ಲಿ ನಮ್ಮ ಹಿಂದೂ ಹುಡುಗಿರನ್ನು ಸಿಗಾಕ್ಸಿ ಮನವೊಲಿಸಿ ಏನು ಬುದ್ಧಿ ಕೆಡಿಸಿ ತಲೆ ಕೆಡಿಸಿ. ಅರೆ ಕೆಡಿಸೋರು ಸಾವಿರ ಇರ್ತಾರೆ, ಕೆಡೋರ್ಗೇನು ಬಂದಿದೆ? ಬಟ್ ಒಬ್ಬ ಹಿಂದೂ ಹಾಗೆ. ಅಂಡ್ ಈ ದೇಶದಲ್ಲಿ ಮಾತ್ರ ಹೇಳ್ತಾರೆ, ಏ ಏನ್ರಿ ನೀವು ಧರ್ಮ ಧರ್ಮ ಅಂತೀರಾ, ಮನುಷ್ಯರಾಗಿ ನೋಡಿ ಅಂತ. ನೋಡಿ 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 ಸಾಕಾಗಿದೆ. ಬೇರೆ ದೇಶಕ್ಕೆ ಹೋದಾಗ ಈ ಜಗತ್ತು, ನಾವೊಂದು ಪ್ರಪಂಚದಲ್ಲಿ ಬದುಕ್ತಾ ಇದ್ದೀವಿ. ಈ ಜಗತ್ತಲ್ಲಿ ಭಾರತ ಮಾತ್ರ ಇದ್ದರೆ ಹೌದಪ್ಪ ನಮಗೆ ಯಾವ ಧರ್ಮವೂ ಬೇಡ, ನಾವು ಮನುಷ್ಯರಾಗಿದ್ದು ಬಿಡೋಣ ಅಂತ. ಇಲ್ಲೊಂಚೂರು ಮುಸ್ಲಿಮರ ಮೇಲೆ ಓನು ಒಂಚೂರು ಚಿಕ್ಕ ತಪ್ಪಾದರೂ ಅಲ್ಲಿ ಯಾವುದೋ ದೇಶ, ಏ ನಮ್ಮ ಮುಸ್ಲಿಮರ ಮೇಲೆ ನೀವು ಇದನ್ನು ಮಾಡ್ತಾ ಇದ್ದೀರಾ, ಮತ್ತು ನೀವು ಮುಸ್ಲಿಂ ಅಂತ ಅನ್ಬೇಕಾದ್ರೆ ನಾವು ಮನುಷ್ಯ ಅಂದ್ಕೊಂಡು ಕೂತ್ಕೊಂಡ್ರೆ ನಾಳೆ ನಾವೇ ಇರಲ್ವಲ್ಲ, ಏನು ಮಾಡೋದು ಮತ್ತೆ? ಜಗತ್ತು ಬೇರೆ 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 ವಿಷಯ ವಸ್ತುಗಳನ್ನು ಬೇರೆ ಬೇರೆ ವಿಚಾರಗಳನ್ನು ಇಟ್ಕೊಂಡು ಕೂತಿರ್ಬೇಕಾದ್ರೆ ಇಲ್ಲ ನಾವು ಮನುಷ್ಯತ್ವ ಹಂಗಂತ ಯಾವ ದೇಶವೂ ಇಲ್ಲ ಇವತ್ತು. ಕಾಲಕ್ಕೆ ತಕ್ಕಂತೆ ಬದಲಾಗಬೇಕು, ಅದು ಅನಿವಾರ್ಯ. ಆದರೆ ದ್ವೇಷದ ಮಾರುಕಟ್ಟೆ ಇಡಬಾರ್ದು. ನನ್ನ ಧರ್ಮ ನಾನು ರಕ್ಷಣೆ ಮಾಡ್ಕೊಳ್ಬೇಕು. ಯಾರೋ ಕಮೆಂಟ್ ಮಾಡ್ತಾರೆ, ಏ ಏನ್ರಿ ನೀವು ಧರ್ಮ ಧರ್ಮ ಅಂತೀರಾ, ಮನುಷ್ಯತ್ವಕ್ಕೆ ಮೊದಲು ಬೆಲೆ ಕೊಡ್ರಿ ಅಂತ. ಹಂಗೆ ಕೊಟ್ಟವ್ರನ್ನ ಯಾರನ್ನೂ ಉಳಿಸ್ಲಿಲ್ಲ ಈ ಜಗತ್ತು.
ಎಷ್ಟು ಮುಸ್ಲಿಂ ದೇಶಗಳಿದ್ದಾವೆ ಜಗತ್ತಲ್ಲಿ, ಅಲ್ಲಿ ಹೋಗಿ ಏ ಭಾರತದಲ್ಲಿ ನಾವು ಮನುಷ್ಯತ್ವನೇ ಧರ್ಮ ಅಂತ ಬಾ ಮಾಡಬೇಕು ಅಂದ್ಕೊಂಡಿದ್ದೀವಿ, ನೀವೆಲ್ಲರೂ ಅಷ್ಟೇ ಮುಸ್ಲಿಮು ಕ್ರಿಶ್ಚಿಯನ್ ಎಲ್ಲ ತೆಗೆದಾಕಿ ನೀವು ಮನುಷ್ಯತ್ವ ಅಂತ ಇಟ್ಕೊಳ್ಳಿ ಅಂತ ಹೇಳಿದರೆ ನಿಮ್ಮನ್ನು ಅಲ್ಲಿಂದ ಇಲ್ಲಿ ಬರ್ಲಿಕ್ಕೆ ಬಿಡಲ್ಲ ಅವರು. ನಾವೇನೋ ಯಾರನ್ನೂ ಓಡಿಸ್ತಾ ಇಲ್ವಲ್ಲ, ಸಹೋದರ ಭಾವನೆಯಿಂದಲೇ ಇರಬೇಕು. ಓಕೆ, ನಾನಿಷ್ಟೇ, ನಾವು ಬಂದಿರೋದು ಶಾಂತಿ ಬೋಧನೆ ಮಾಡಲಿಕ್ಕೆ ಹೊರತು ವಿಷ ಬೀಜಗಳನ್ನು ಬಿತ್ತಲಿಕ್ಕಲ್ಲ. ಆದರೆ ಒಂದು ಸಮಾಜವನ್ನು ಮುನ್ನಡೆಸುವ ಧರ್ಮಗುರುಗಳು, ಸಮಾಜವನ್ನು ಮುನ್ನಡೆಸುವ ಆಯಾ ಸಮಾಜದಲ್ಲಿ ಅವಶ್ಯವಾಗಿ ಎಲ್ಲ ಧರ್ಮಗಳು ಶ್ರೇಷ್ಠವೇ. ಮನುಷ್ಯ ಧರ್ಮ ಎಲ್ಲದಕ್ಕಿಂತ ಶ್ರೇಷ್ಠದ್ದು. ಎಲ್ಲ ಧರ್ಮಗಳು ಶ್ರೇಷ್ಠವಾದದ್ದನ್ನೇ ಹೇಳಿದ್ದಾವೆ. ಬಟ್ ಅದು ತೀರಾ ಕುರುಡಾಗ್ಬಿಟ್ರೆ, ನನ್ನ ಧರ್ಮ ಮಾತ್ರ ಶ್ರೇಷ್ಠ ಅನ್ನೋ ಮಟ್ಟಕ್ಕೆ ಕುರುಡಾಗ್ಬಿಟ್ರೆ ಬೇರೆಲ್ಲರೂ ನೀಚರಾಗಿ ಕಾಣ್ತಾರೆ. ಹಾಗಾಗಿ ಮುಸ್ಲಿಂ ಹುಡುಗರು ಏನು ಮುಸ್ಲಿಂ ಹುಡುಗರು ಎಲ್ಲರೂ ನಮ್ಮ ಹೆಣ್ಮಕ್ಳನ್ನು ಹಾಳು ಮಾಡಲಿಕ್ಕೆ ಏನಿಲ್ಲ. ಎಷ್ಟೋ ಜನ ಒಳ್ಳೆಯವರು ಇದ್ದಾರೆ, ತುಂಬ ಜನ ಒಳ್ಳೆಯವರು ಇದ್ದಾರೆ. ಕೆಲವು ಕೀಚಕರಿಂದ ಹಿಂಗಾಗ್ತಾ ಇದೆ ಅಷ್ಟೇ. ಸಿ, ಮುಸ್ಲಿಂ ಹುಡುಗರು ಸರಿ ಇದ್ದಾರಾ ಸರಿ ಇಲ್ವಾ ನನಗದು ಬೇಕಿಲ್ಲ. ನಾನು ಅಂದ್ಕೊಳ್ತೀನಿ ಅವರು ಸರಿ ಇದ್ದಾರೆ, ಅವ್ರು ಸಾವಿರ ಹೇಳಲಿ. ನಾವು ನಶೆಗೆ, ಈಗ ಅಲ್ಲಿ ಊರಲ್ಲೊಂದು ಬಾರ್ ಇದೆ, ಊರಲ್ಲೊಂದು ದೇವಸ್ಥಾನ ಇದೆ, ಊರಲ್ಲೊಂದು ಗ್ರಂಥಾಲಯ ಇದೆ. ಗ್ರಂಥಾಲಯಕ್ಕೆ ಹೋಗ್ಬೇಕಾ, ಬಾರ್ಗೆ ಹೋಗ್ಬೇಕಾ, ದೇವಸ್ಥಾನಕ್ಕೆ ಹೋಗ್ಬೇಕಾ, ಅದು ನನಗೆ ಬಿಟ್ಟಿದ್ದು. ಕುತ್ತಿಗೆ ಹಿಡ್ದು ಎಳ್ಕೊಂಡು ಹೋದ್ರೆ ನಾನು ಅದನ್ನು ವಿರೋಧಿಸ್ಬೋದು. ಏಯ್ ಏನ್ರಿ ನಮ್ಮ ಹೆಣ್ಮಕ್ಳು ನೀವು ಕುತ್ತಿಗೆ ಹಿಡ್ದು ಎಳ್ಕೊಂಡು ಹೋಗ್ತೀರಾ ಅಂತ. ಇಲ್ಲ, ಮೆಸೇಜ್ ಮಾಡಿಬಿಟ್ಟ, ಅಥವಾ ಅವ್ನು ನೋಡೋಕೆ ಚೆನ್ನಾಗಿದ್ದ ಮುಸ್ಲಿಂ ಹುಡುಗ, ಅಥವಾ ಅವನ ಹೇರ್ ಸ್ಟೈಲ್ ಚೆನ್ನಾಗಿತ್ತು, ಅಥವಾ ಅವನ ಸೆಂಟ್ ಗಮ್ ಅಂತಿತ್ತು. ಅರೇ ಹುಡುಗಿರಾಗಿ ನೀವು ನೀವು ನಶೆಗೊಳಗಾಗಿದ್ದೀರಿ ಅಂದಾಗ ಅದು ನಿಮ್ಮ ತಪ್ಪು. ಸರಿ ಆಯಿತು, ಅದು ಆ ಹಂತವನ್ನು ಮೀರಿದ್ರೆ ಸೆಕೆಂಡ್ನೇ ಹಂತ ಏನು? ಅಲ್ಲೆಲ್ಲೋ ಒಂದು ಕಡೆ ಮನೆಯವರಿಗೆ ಗೊತ್ತಿಲ್ದಂಗೆ ಮುಂದುವರಿಸಿದ್ರಲ್ಲ, ಅದು ನಿಮ್ಮ ತಪ್ಪು, ದೊಡ್ಡ ತಪ್ಪು. ಲವ್ ಜಿಹಾದ್ ಈ ಹೆಸರು ಹೇಳಿಕೊಂಡು ವಿಷ ಬಿತ್ತೋದು ಬೇಡ. ನಮ್ಮ ಹೆಣ್ಮಕ್ಳು ಎಚ್ಚರಗೊಳ್ಳಬೇಕು. ನಮ್ಮ ಹೆಣ್ಮಕ್ಳು ಅಂದರೆ ಮುಸ್ಲಿಂ ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳೇ, ಅರ್ಥ ಆಯ್ತಲ್ಲ?
ಅವರನ್ನು ಕಾಪಾಡೋದು ನಮ್ಮ ರಕ್ಷಣೆ, ಅಥವಾ ಅವರಿಗೆ ರಕ್ಷಣೆ ಕೊಡೋದು ಅದು ನಮ್ಮ ಜವಾಬ್ದಾರಿ. ಅಂಡ್ ಹಾಗೆ ನೋಡಿದ್ರೆ ಹಿಂದೂ ಹುಡುಗರು ಮುಸ್ಲಿಂ ಹೆಣ್ಮಕ್ಳನ್ನು ಕೊಂದಿರೋದನ್ನು ನಾನು ಕೇಳಿದ್ದೀನಿ, ನೋಡಿದ್ದೀನಿ. ಹಾಗಾಗಿ ವಾಸ್ತವಕ್ಕೆ ನಿಂತು ಮಾತಾಡಬೇಕೇ ಹೊರತು ಭಾವೋದ್ವೇಗದಲ್ಲಿ ಏ ಲವ್ ಜಿಹಾದ್, ಏ ಅವ್ರ ತಪ್ಪು, ಏ ಅವ್ರು ಸರಿ ಇಲ್ಲ, ಅವ್ರನ್ನ ತುಂಡು ಕತ್ತರಿಸ್ಬಿಡ್ಬೇಕು, ಭಾವೋದ್ವೇಗಕ್ಕೊಳಗಾದಾಗ ನಾವು ಸತ್ಯದಿಂದ ದೂರ ಹೋಗ್ಬಿಡ್ತೀವಿ. ಹೌದಲ್ಲ? ನಮ್ಮ ನಮ್ಮನೆ ಹೆಣ್ಮಕ್ಳುಗಳಿಗೆ ನಾವು ಬುದ್ಧಿ ಕಲಿಸ್ಕೊಳ್ಳೋಣ, ಯಾರೂ ಬರಲ್ಲ. ಹ್ಞೂ ಹಾಗಾಗಿ ಹೇಗೆ ಬೆಂಕಿ ನೀರು ಎರಡು ಒಟ್ಟಿಗೆ ಇರುವುದಿಲ್ವೋ ಹಾಗೆ ಧರ್ಮ ಧರ್ಮಗಳ ನಡುವೆ ಒಂದಾಗಿ ಮದುವೆಯಾದವರು ನೂರರಲ್ಲಿ ಒಬ್ಬರು ಇಬ್ಬರು ಏನೋ ಇರ್ಬೋದೇನೋ, ಬಟ್ ಹೆಚ್ಚು ದಿನ ಉಳಿಯೋಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಸಂಸಾರ ಆಗಲಿ ವ್ಯವಹಾರ ಆಗಲಿ ಮನುಷ್ಯನ ಸಂಪೂರ್ಣ ಬದುಕು ನಿಂತಿರೋದು ಅವನ ಮಾನಸಿಕ ಹವ್ಯಾಸಗಳು. ಈಗಾಗಲೇ ಹುಟ್ಟಿನಿಂದ ಹತ್ತೊಂಬತ್ತು ಇಪ್ಪತ್ತು ವರ್ಷದವರೆಗೂ ಯಾವುದನ್ನು ನಂಬಿಕೊಂಡು ಬಂದಿದ್ದಾನೆ, ಇದ್ದಕ್ಕಿದ್ದಂಗೆ ಇಲ್ಲೆಲ್ಲೋ ಬಂದು ಚೇಂಜ್ ಮಾಡಬೇಕು ಅಂದರೆ ಅದು ಬಹಳ ಕಷ್ಟವಾಗುತ್ತೆ. ಹಾಗಾಗಿ ಆ ಸಮಸ್ಯೆಗಳು ಅದು ವ್ಯವಹಾರದಲ್ಲಿ ನೀವೊಂದು ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡಿ, ಅವನ ಯೋಚನೆ ಬೇರೆ ಇವನ ಯೋಚನೆ ಬೇರೆ ಅಂದಾಗ ಒಂದು ಹಂತದಲ್ಲಿ ಅದು ಕ್ಲ್ಯಾಶ್ ಆಗಿ ಕಂಪನಿ ಕಿತ್ತು ಹೋಗುತ್ತೆ. ಹ್ಞೂ ಜೊತೆಗೆ ಯಾರೋ ಒಬ್ಬರು ನನಗೆ ಮೊನ್ನೆ ವಿಡಿಯೋದಲ್ಲಿ ಮೆಸೇಜ್ ಮಾಡಿದರು, ಹೆಣ್ಮಗಳು. ನಾನು ಹೇಳಿದ್ದೆ, ನೋಡಿ, ಧರ್ಮ ಧರ್ಮಗಳ ನಡುವೆ ಯಾವತ್ತೂ ನೀವು ಮದುವೆ ಆಗಬೇಡಿ. ಮುಸ್ಲಿಂ ಅವರು ಅವ್ರವ್ರ ಜಾತಿಗಳ ನಡುವೆ ಅವರು ಮದುವೆ ಆಗಲಿ, ಅವ್ರು ಚೆನ್ನಾಗಿರ್ಬೇಕು, ಅವ್ರು ನಮ್ಮ ಕಣ್ಮುಂದೆ ಚೆನ್ನಾಗಿರ್ಬೇಕು. ಅದೇ ಥರ ನಮ್ಮ ಧರ್ಮದಲ್ಲಿರುವ ಈ ಜಾತೀಯತೆಯನ್ನು ಕಿತ್ತು ಬಿಸಾಕಿ, ಜಾತಿ ಇದು ಎಲ್ಲಿಂದ ಶುರುವಾಗ್ತಾ ಇದೆ? ವೋಟಿಂಗ್ ಲಿಸ್ಟ್ ತೆಗೆದಾಗ ಬ್ರಾಹ್ಮಣರೆಷ್ಟಿದ್ದಾರೆ, ಒಕ್ಕಲಿಗರೆಷ್ಟಿದ್ದಾರೆ, ಗೌಡ್ರೆಷ್ಟಿದ್ದಾರೆ, ಅಂದರೆ ಕುರುಬರೆಷ್ಟಿದ್ದಾರೆ. ಇಲ್ಲಿ ವೋಟಿಂಗ್ ರಾಜಕೀಯದಿಂದ ಆಗ್ತಾ ಇರೋ ಎಡವಟ್ಟುಗಳಿವೆಲ್ಲ. ಇವರನ್ನು ಹೊಡೆದು ಹಂಚಿ ಹರಿದಾಕಿರೋದು ರಾಜಕೀಯದವರು. ಆದರೆ ಏನು ಮಾಡಲಿ, ಜನರಿಗೆ ಗೊತ್ತಾಗ್ತಾ ಇಲ್ಲ. ನಾನು ಹೇಳಿದ್ದೆ, ಹಿಂದೂ ಧರ್ಮದಲ್ಲಿರುವ ಈ ಜಾತೀಯತೆಯನ್ನು ಕಿತ್ತು ಎಸೆದ್ರೆ ಇಡೀ ಜಗತ್ತಿಗೆ ನಾವು ಮಾದರಿಯಾಗ್ತೀವಿ. ಅದು ತತ್ವಚಿಂತನೆಯಲ್ಲಿರ್ಬೋದು, ವೈಜ್ಞಾನಿಕತೆಯ ತಳಹದಿಯ ಮೇಲಿರುವ ಧರ್ಮ ನಮ್ಮದು. ಹೌದು, ಕೆಲವು ಅನಿಷ್ಟಗಳಿದ್ದಾವೆ, ಕೆಲವು ಮೂರ್ಖ ವಿಚಾರಗಳಿದ್ದಾವೆ, ಏನು ಮೂಢನಂಬಿಕೆಗಳಿದ್ದಾವೆ. ಅದರ ಹೊರತಾಗಿಯೂ ಬಹಳ ವೈಜ್ಞಾನಿಕವಾಗಿರುವಂತಹ ತಳಹದಿಯನ್ನು ಹೊಂದಿರತಕ್ಕಂತಹ ಧರ್ಮ ನಮ್ಮದು. ಆದರೆ ಈ ಜಾತೀಯತೆ ಅನ್ನೋದು ಬಹಳ ದೊಡ್ಡ ತೊಡಕಾಗಿಬಿಟ್ಟಿದೆ. ಅಂತರ್ಜಾತಿ ಮದುವೆ ಆಗಲಿ, ಸ್ನೇಹ ಆಗಲಿ, ಒಬ್ಬರ ಮನೆ ಒಳಗಡೆ ಒಬ್ಬರು ಬರಲಿ, ದೇವಸ್ಥಾನದೊಳಗಡೆ ಹೋಗಲಿ, ತಪ್ಪಿಲ್ಲ. ಜಗತ್ತು ಹೇಗೆ ಗೊತ್ತಿಲ್ಲ, ಹೊರಗಡೆ ಏನೋ ನನಗೆ ಗೊತ್ತಿಲ್ಲ. ಆದರೆ ನಾನು ನಾನಿವತ್ತು ಪುಟ್ಟ ಆಶ್ರಮ ಕಟ್ಕೊಂಡಿದ್ದೀನಿ. ನಾನು ಮುಂದೆ ಎಷ್ಟು ದೊಡ್ಡ ಆಶ್ರಮ ಕಟ್ಟಿದ್ರು ನಾನು ಈ ಜಾತೀಯತೆಯನ್ನು ತೊಲಗಿಸುವ ಉದ್ದೇಶವೇ ನನ್ನದಾಗಿರುತ್ತೆ ಹೊರತು ಯಾರನ್ನು ನೀವು ಯಾವ ಜಾತಿಯಿಂದ ನಾನು ಕೇಳಲ್ಲ. ಅಬ್ಬಬ್ಬ ಅಂದರೆ ನಿಮಗೆ ತಂದೆ ತಾಯಿ ಏನು ಹೆಸರಿಟ್ಟಿದ್ದಾರೆ, ಏನು ಕೆಲಸ ಮಾಡ್ತೀರಾ ಅಂತ ಕೇಳ್ತೀನಿ ಹೊರತು ನೀವು ಯಾರು, ಯಾವ ಜಾತಿ, ಇದು ಯಾವುದನ್ನು ನಾನು ಕೇಳಲ್ಲ. ಒಂದು ಹೆಣ್ಮಗಳು ಮೆಸೇಜ್ ಮಾಡಿದ್ರು, ಏನು ನಾನು ಹಿಂದೂ, ಸಾರಿ ನಾನು ಮುಸ್ಲಿಂ ಹುಡುಗಿ, ನಾನು ಒಬ್ಬ ಹಿಂದೂ ಹುಡುಗನನ್ನು ಮದುವೆ ಆಗಿದ್ದೀನಿ, ನಾವು ಚೆನ್ನಾಗಿ ಇದ್ದೀವಲ್ಲ. ನೀವು ಹೇಳ್ತೀರಿ ಧರ್ಮ ಧರ್ಮಗಳ ನಡುವೆ ಮದುವೆ ಆಗಬೇಡಿ, ಆ ಮದುವೆಗಳು ತುಂಬ ದಿನ ಇರುವುದಿಲ್ಲ, ಆ ಸಂಸಾರಗಳು, ಆ ದಾಂಪತ್ಯಗಳು ತುಂಬ ದಿನ ಇರುವುದಿಲ್ಲ ಅಂತ. ಆದರೆ ನಾನೊಬ್ಬ ಮುಸ್ಲಿಂ ಹುಡುಗಿ ಮತ್ತು ನನ್ನ ಗಂಡ ಒಬ್ಬ ಹಿಂದೂ, ನಾವು ಚೆನ್ನಾಗಿದ್ದೀವಲ್ಲ. ನನಗೆ ಆ ಹುಡುಗಿಗೆ ಅಲ್ಲೇ ಉತ್ತರ ಹೇಳಬೇಕು ಅಂತ ನನಗೇನು ಅನ್ನಿಸ್ಲಿಲ್ಲ, ಬಟ್ ಮನಸ್ಸಲ್ಲಿ ಅಂದ್ಕೊಂಡೆ. ಇವತ್ತಿನವರೆಗೂ ಗೊತ್ತಿಲ್ಲ, ನನ್ನ ಜ್ಞಾನದ ಹೊರಗಡೆ ಇರ್ಬೋದೇನೋ, ಬಟ್ ನನಗೆ ಗೊತ್ತಿರೋ ಹಾಗೆ ಒಬ್ಬ ಹಿಂದೂ ಹುಡುಗ ಮದುವೆ ಆಗಿ ಆ ಹುಡುಗಿಯನ್ನು ಮೂವತ್ತೈದು ತುಂಡುಗಳಾಗಿ ಮಾಡಿ ಫ್ರಿಡ್ಜಲ್ಲಿ ಇಟ್ಟಿರೋದನ್ನು ಯಾವತ್ತಾದರೂ ಕೇಳಿದ್ದೀರಾ? ಇಲ್ಲ. ಇವನ್ ನಾನು ಹೇಳೋದಿರಲಿ, ಅಲ್ಲಿರೋ ಜನಗಳೇ ಹೇಳ್ತಾ ಇದ್ರು, ಒಂದೋ ಅವನು ಹಿಂದೂ ಹುಡುಗ ಆಗಿರೋದಕ್ಕೆ ನೀನು ಬಚಾವಾಗಿದ್ದೀಯಾ ಅಂತ. ಬಟ್ ನನ್ನ ಉತ್ತರ ಅದಲ್ಲ. ನಾನು ಆಗಲೂ ಹೇಳಿದೆ, ಈಗಲೂ ಹೇಳ್ತಾ ಇದ್ದೀನಿ, ನಿಮ್ಮ ನಡುವೆ ಒಂದು ಅತಿ ದೊಡ್ಡ ಹೊಂದಾಣಿಕೆ, ಅದು ಧರ್ಮ, ಜಾತಿ, ಕಲಹ, ಕೋಲಾಹಲ ಇವೆಲ್ಲದಕ್ಕೂ ಮೀರಿದ ಒಂದು ಹೊಂದಾಣಿಕೆ ಅದಿದ್ದರೆ ಆ ಮದುವೆಯನ್ನು, ಆ ಸಂಬಂಧವನ್ನು ಯಾರೂ ಕಿತ್ತಾಕ್ಲಿಕ್ಕಾಗಲ್ಲ ಅಲ್ವಾ? ಆದರೆ ಆ ಮದುವೆಗಳು ಒಂದು ಹಿಂದೂ ಹುಡುಗಿಯ ಬದುಕನ್ನು ಹಾಳು ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ಅವನು ಮದುವೆ ಆಗಿದ್ದರೆ ಅವನ ಉದ್ದೇಶ ಈಡೇರಿಸ್ಕೊಳ್ತಾನೆ. ಬಟ್ ಅವನಿಗಂತ ಯಾವ ದುರುದ್ದೇಶನೂ ಇಲ್ಲ ಅಂದರೆ, ಅದು ಹಿಂದೂ ಆದರೆ ಮುಸ್ಲಿಂ ಆದರೆ ನೀವು ಚೆನ್ನಾಗಿರ್ತೀರಾ, ನೀವು ಚೆನ್ನಾಗಿರಿ ಅಂತ ಹಾರೈಸಿದೆ ನಾನು.
ನಾನು ಒಂದು ಹೇಳ್ತೀನಿ, ನಾನು ಈ ಅಂತರ್ಜಾತಿ ವಿವಾಹ ಮತ್ತು ಧರ್ಮ ಧರ್ಮಗಳ ನಡುವಿನ ವಿವಾಹ, ಇದಕ್ಕೆ ನಾನೊಂದು ಉದಾಹರಣೆ ಕೊಡ್ತಾ ಇದ್ದೆ. ಈಗ ನಾವು ಬೆಂಗಳೂರಲ್ಲಿರ್ತಕ್ಕಂಥವ್ರು ಎಲ್ಲೋ ಧಾರವಾಡಕ್ಕೋ ಹುಬ್ಳಿಗೋ ಹೋಗಿ ತಪ್ಪಿಸ್ಕೊಂಡ್ಬಿಟ್ಟು ಪಾಪ ನಮಗೆ ಈ ಮತ್ತೆ ಬೆಂಗಳೂರಿಗೆ ಬರಬೇಕು ಅಂದರೆ ಯಾವ ಬಸ್ ಹತ್ತಬೇಕು, ಎಲ್ಲಿ ಹೋಗ್ಬೇಕು ಏನೂ ಗೊತ್ತಾಗ್ತಾ ಇಲ್ಲ. ಬಟ್ ಏನಂದರೆ ಪುಣ್ಯ, ಧಾರವಾಡದಲ್ಲಿರೋರು ಹುಬ್ಳಿ ಮಂದಿ ಅವರೆಲ್ಲ ಭಾಳ ಮನುಷ್ಯತ್ವ ಇರೋರು, ಮತ್ತು ಅವರಿಗೆ ನಮ್ಮ ಭಾಷೆ ಬರುತ್ತೆ. ಅವ್ರನ್ನ ನಾನು ಕೇಳ್ಬೋದು, ಸರ್ ನಾನು ಇಂಥ ಕಡೆಯಿಂದ ಬಂದಿದ್ದೀನಿ, ನಾನು ಮತ್ತೆ ಅಲ್ಲಿಗೆ ಹೋಗಬೇಕು, ಹೇಗೆ ಹೋಗೋದು ಅಂತ ನಾನು ಕೇಳಿದ್ರೆ ಅವ್ರ ಭಾಷೆ ನನಗೆ ಅರ್ಥ ಆಗುತ್ತೆ, ನನ್ನ ಭಾಷೆ ಅವ್ರಿಗೆ ಅರ್ಥ ಆಗುತ್ತೆ. ನೋಡಪ್ಪ ಹೆಂಗೆ ಹೋಗು ಹೆಂಗೆ ಹೋಗು ಹೆಂಗೆ ಹೋಗು ಹೆಂಗೆ ಹೋಗು ಅಂತ ಹೇಳ್ಕೊಡ್ತಾರೆ. ಅಂತರ್ಜಾತೀಯ ವಿವಾಹ ಅಂದರೆ ಹಿಂಗೆ ನಮ್ಮ ಕರ್ನಾಟಕದೊಳಗಡೆ ತಪ್ಪಿಸ್ಕೊಂಡಂಗೆ ಮತ್ತೆ ಕೇಳ್ಕೊಂಡು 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 ವಾಪಸ್ ಬರ್ಬೋದು, ಏನು ತೊಂದರೆ ಇಲ್ಲ. ಬಟ್ ಈ ಧರ್ಮ ಧರ್ಮಗಳ ನಡುವೆ ಮದುವೆ ಆಗೋದಿದೆಯಲ್ಲ, ಇದೊಂಥರ ವಿದೇಶದಲ್ಲಿ ತಪ್ಪಿಸ್ಕೊಂಡಂಗೆ. ಮತ್ತೆ ಬರಬೇಕು ಅಂತ ಆಸೆ ಇದೆ, ಬಟ್ ನಾನು ಹೇಳ್ತಿರೋದು ಅವ್ರಿಗೆ ಅರ್ಥ ಆಗಲ್ಲ, ಅವ್ರು ಹೇಳೋದು ನನಗೆ ಅರ್ಥ ಆಗಲ್ಲ. ಒಟ್ಟಿನಾಗ ನಾನು ಅಲ್ಲಿರೋದೆ ದುಃಖ ಪಟ್ಟುಕೊಂಡು. ಹಾಗಾಗಿ ಧರ್ಮ ಧರ್ಮಗಳ ನಡುವಿನ ಮದುವೆ ಬೇಡ ಅಂದ್ರೆ ಅದರ ಅರ್ಥ ಇನ್ನೊಂದು ಧರ್ಮವನ್ನು ದ್ವೇಷಿಸಿ ಅಂತಲ್ಲ. ನಾನು ದ್ವೇಷಿಸೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಾನೊಬ್ಬ ಪೂರ್ಣ ಸನ್ಯಾಸಿ ಎನ್ನುವುದಾದರೆ ನಾನು ಮುಸ್ಲಿಮರನ್ನು ಬಹಳ ಪ್ರೀತಿಯಿಂದ ಅಪ್ಕೊಳ್ತೀನಿ. ಆದರೆ ಪ್ರೇಮ ದಾಂಪತ್ಯ ಅಂತ ಬಂದಾಗ ನಾವದರಿಂದ ದೂರ ಇರಬೇಕು ಅಂತ ಇಷ್ಟಪಡ್ತೀನಿ. ನಾನು ಅದನ್ನು ಬೋಧಿಸ್ತೀನಿ ಕೂಡ. ಅದನ್ನು ಮೀರಿಯೂ ಮದುವೆಯಾಗಿ ತುಂಬ ಚೆನ್ನಾಗಿದ್ದಾರೆ ಅಂದರೆ ಅದನ್ನು ನಾನು ತುಂಬ ಚೆನ್ನಾಗಿ ಹಾರೈಸ್ತೀನಿ. ಹೌದಲ್ಲ? ಅಪ್ಪ ಅಮ್ಮನಿಗೆ ಯಾರಿಗೂ ಹಿಂಗೆ ಬೇರೆ ಬೇರೆಯವ್ರಿಗೆ ಬೇರೆ ಧರ್ಮದವ್ರಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಇಷ್ಟ ಇಲ್ಲ. ಅವ್ರ ಮನಸ್ಸಿಗೆ ನೋವು ಮಾಡಿ ನೀವು ಯಾಕೆ ಮದುವೆ ಮಾಡ್ಕೊಳ್ತೀರಿ? ಮುಸ್ಲಿಂ ಎತ್ತವ್ರಿಗೂ ಕೂಡ ಅವ್ರ ಕಡೆಯವ್ರಿಗೆ ಯಾರಿಗೂ ಕೊಡಬೇಕು ಅಂತ ಇರುತ್ತೆ, ಅವ್ರ ಆಸೆ ಈಡೇರಿಸಿ. ಹೌದಲ್ಲ? ಹ್ಞೂ ಎಚ್ಚೆತ್ತುಕೊಳ್ಬೇಕು, ಒಳ್ಳೇದಾಗಲಿ. ಅದಕ್ಕೆ ಅಂತರ್ಜಾತಿ ವಿವಾಹ ಅಂದರೆ ಅದು ನಮ್ಮ ಕರ್ನಾಟಕದೊಳಗಡೆ ಎಲ್ಲೋ ತಪ್ಪಿಸ್ಕೊಂಡ್ರೆ ಮತ್ತೆ ವಾಪಸ್ ಬರ್ಬೋದು ಕೇಳ್ಕೊಂಡು ಕೇಳ್ಕೊಂಡು. ಯಾಕಂದರೆ ನಾವು ಕೇಳೋದು ಅವ್ರಿಗೆ ಅರ್ಥ ಆಗುತ್ತೆ, ಅವ್ರು ಹೇಳೋದು ನಮ್ಗೆ ಅರ್ಥ ಆಗುತ್ತೆ. ಆದರೆ ಈ ಧರ್ಮ ಧರ್ಮಗಳ ವಿವಾಹ ಅಂದ್ರೆ ಅದೊಂಥರ ಬೇರೆ ದೇಶದಲ್ಲಿ ತಪ್ಪಿಸ್ಕೊಂಡಂಗೆ. ತುಂಬ ಚೆನ್ನಾಗಿ ಬುದ್ಧಿ ಇರೋರು ಕೇಳ್ಕೊಂಡು ಬರ್ತಾರೆ, ಬಟ್ ಸಾಮಾನ್ಯದವರಾದರೆ ಬರೋಕ್ಕಾಗಲ್ಲ. ಅರ್ಥ ಆಯ್ತಲ್ಲ? ಒಳ್ಳೇದಾಗಲಿ.